ಯಾತಕ್ಕಿಂತ ರಾಜಕಾರಣ ರೆಕಾರ್ಡ್ ತರಿಸಿ ನೋಡಿ ನೆಟ್ಟಿಗೆ ಮೊದಲು ಈಶ್ವರ ಖಂಡ್ರೆ ಅವರೇ, ಎಲ್ಲೆಲ್ಲಿ ಲೂಟಿ ಆಗ್ತಿದೆ ಮೊದಲು ಅದು ಸರಿಪಡಿಸ್ಕೊಳ್ಳಿ. ಇದು ಧರ್ಮಕ್ಕೆ ಕೊಟ್ಟಿಲ್ಲ ಈ ಲ್ಯಾಂಡನ್ನ ಎಚ್ ಎಂ ಟಿಗೆ. ಇನ್ನೂರ ಎಪ್ಪತ್ತೊಂಬತ್ತು ಕೋಟಿ ವರ್ಷದ ಆದಾಯ ಇಲ್ಲಿ. ಅವತ್ತಿನ ಸಾವಿರದ ಒಂಬೈನೂರ ಎಪ್ಪತ್ತರದ್ದು ಇನ್ನೂರ ಎಪ್ಪತ್ತೊಂಬತ್ತು ಕೋಟಿ ಅಂದ್ರೆ ಇವತ್ತು ಇಪ್ಪತ್ತೈದು ಸಾವಿರ ಕೋಟಿ ವರ್ಷಕ್ಕೆ ಆದಾಯ. ಆ ರೀತಿ ಬೆಳೆದಂತ ಸಂಸ್ಥೆ ಇದು. ನನಗೆ ಮೊನ್ನೆ ಇದರಿಂದ ನಮ್ಮ ಹ್ಮ್ ಒಬ್ಬರು ಎಂ ಪಿ ಅವರು ಇದರಿಂದ ಬಂದರು, ನಮ್ಮ ಜಾರ್ಖಂಡ್, ಇದನ್ನ ಗಿಫ್ಟ್ ಕೊಡ್ತಾರೆ ನನಗೆ ಒಬ್ರು ಎಂ ಪಿ ಅವರು. ಅಲ್ಲೊಂದು ಕಾರ್ಖಾನೆ ಮುಚ್ಚೋಗಿದೆ, ಸುಮಾರು ಒಂದು ಎಂಟು ಸಾವಿರ ವರ್ಕರ್ಸ್ಗಳು ದಿನ ಸ್ಟ್ರೈಕ್ ಮಾಡ್ಕೊಂಡು ಕೂತವ್ರೆ. ಜಾರ್ಖಂಡ್ನ ಎಂ ಪಿ ಅವರು ಇದು ಅಲ್ಲಿ ಎಪ್ಪತ್ತೈದನೇ ವರ್ಷದ ಒಂದು ಸವಿ ನೆನಪಿಗೆ ಈ ವಾಚನ್ನ ಇಲ್ಲಿಂದ ತಯಾರು ಮಾಡಿಸಿ ಒಂದು ಮೂರುವರೆ ಸಾವಿರ ಪೀಸ್ನ ನಮ್ಮ ಎಚ್ ಎಂ ಟಿಯಿಂದ ತಗೊಂಡೋಗಿರೋದು ಇದು. ಖಂಡವಾಲ ಲೋಕಸಭೆ ಎಂ ಪಿ ಅವರು ಮೊನ್ನೆ ಬಂದು ಅಲ್ಲೇನ್ ಸಮಸ್ಯೆ ಇದೆ, ನೀವು ಬರಬೇಕು ನಮ್ಮ ಊರಿಗೆ, ನಮ್ಮ ಎಲ್ಲ ಟ್ರೈಬಲ್ಸ್ ಇದ್ದಾರೆ, ಅವ್ರಿಗೇನಾದ್ರೂ ಒಂದು ಹೊಸ ಜೀವ ಕೊಡಬೇಕು ಅಂತೇಳಿ ಬಂದಿದ್ರು. ಈ ವಾಚನ್ನ ಗಿಫ್ಟ್ ಕೊಟ್ಟು ಹೋಗ್ತಾರೆ. ಇಲ್ಲಿ ನೋಡಿ, ಅಲ್ಲಿ ಶೋರೂಮು ಅಲ್ಲಿ ಇಟ್ಟಿದ್ದಾರಲ್ಲ, ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ನೈಂಟಿ ಪರ್ಸೆಂಟ್ ಎಂಟೈರ್ ಮಾರ್ಕೆಟ್ ಅನ್ನು ಹಿಡಿದಂತ ಈ ಸಂಸ್ಥೆ ಇವತ್ತು ಈ ಪರಿಸ್ಥಿತಿಯಲ್ಲಿ ಇಟ್ಟಿದ್ದೀವಲ್ಲ, ಕಣ್ಣಲ್ಲಿ ನೀರು ಬರಲ್ವಾ? ಯಾರಿಗೂ ನಿಮಗೆ ಸ್ವಾಭಿಮಾನ ಇಲ್ವಾ ಕರ್ನಾಟಕದಲ್ಲಿ? ಇಂಥ ಕಾರ್ಖಾನೆಗಳನ್ನ ನಾವು ಮುಚ್ಚಿ ಏನ್ ಅಧಿಕಾರ ನಡೆಸ್ಬೇಕು ನಾವು? ಯಾತಕ್ಕೆ ಅಧಿಕಾರ ನಡೆಸಬೇಕು? ಇದು ನಾನು ಮೊನ್ನೆ ನನ್ನ ಈ ಪೇಪರ್ ನೋಡಿ ನನಗೆ ಕಣ್ಣಲ್ಲಿ ನೀರು ಬಂತು ನಿಮ್ಗೆ ಹೇಳ್ಬೇಕು ಅನ್ನೋದಾದ್ರೆ, ಏನಾಗಿದೆ ಇವರಿಗೆಲ್ಲ ಅಂತ ಹೇಳಿ. ಕಳೆದ ಒಂದು ತಿಂಗಳ ಹಿಂದೆ ಒಂದು ಯಾವೊಂದು ದೊಡ್ಡ ಮಟ್ಟದ ಕನ್ಸಲ್ಟೆನ್ಸಿ ಕಮಿಟಿನ ಮಾಡಬೇಕು ಅಂತ ಹೇಳಿ ಇವ್ರು ಇಲ್ಲಿ ಬರ್ಲಿಕ್ಕೆ ತಯಾರಾಗಿಲ್ಲ. ಏನಿದೆ ಇಲ್ಲಿ ಬಂದು ನಾನು ಏನ್ ಕೆಲಸ ಮಾಡಬೇಕು ಅಂತ ಹೇಳಿ ಪಾಪ ಇಲ್ಲಿ ಬಂದು ಚೇರ್ಮನ್ಶಿಪ್ ಒತ್ತಾಯಕ್ಕೋಸ್ಕರ ಬಂದಿಲ್ಲಿ ಬಂದಿಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹೈದರಾಬಾದಲ್ಲಿ ಸಾವಿರ ಎಕರೆ ಇದೆ, heart of the city. Atomic ಎನರ್ಜಿಗೆ equipment ಮಾಡಿಕೊಡ್ತಾರೆ, ಬಟ್ ಬಂಡವಾಳ ಇಲ್ಲ.
ಬಂಡವಾಳ ಇಲ್ಲ.
Nuclear defence,
ಇವತ್ತು ಇಸ್ರೋಗೆ, ಡಿಫೆನ್ಸ್ಗೆ, ರೈಲ್ವೇಸ್ಗೆ ಅವಕಾಶ ಇದೆ, ಬಟ್ ಇವತ್ತು ಬಂಡವಾಳ ಇಲ್ಲ.
railways,
ಇದನ್ನ ಯಾವ ರೀತಿ ಇವತ್ತಿನ ಟೆಕ್ನಾಲಜಿನ ಅಳವಡಿಸ್ಕೊಂಡು ಇದನ್ನ ಮತ್ತೆ ಜೀವ ಕೊಡ್ಲಿಕ್ಕೆ, ಯಾಕೆಂದ್ರೆ ಒಂದ್ಸಲ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಡೆಲ್ಲಿಲಿ ಆಗ್ಬಿಟ್ಟಿದೆ, ಇದನ್ನೆಲ್ಲವನ್ನ ಮತ್ತೆ ಬದಲಾವಣೆ ಮಾಡ್ಬೇಕಾದ್ರೆ ನನಗೊಂದು ವಿಶ್ವಾಸ. ಇವತ್ತು ಪ್ರಧಾನಮಂತ್ರಿಗಳು ಇಂಥ ಒಂದು ಒಳ್ಳೆ ಕೆಲಸಕ್ಕೆ ನಾನೇನು ಕೈ ಹಾಕಿದ್ದೇನೆ, ನನಗೆ ಬೆಂಬಲ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ಇಟ್ಕೊಂಡು ಹಗಲು ರಾತ್ರಿ ಚಿಂತನೆ ನಡೆಸ್ತಾ ಇದ್ದೇನೆ. ದಯವಿಟ್ಟು ಸರ್ಕಾರಕ್ಕೆ ನಾನು ಮನವಿ ಮಾಡ್ತೇನೆ, ಈ ಸಣ್ಣತನ ಬಿಡಿ, ಸಣ್ಣತನ ಬಿಡಿ. ವಿ ಎಸ್ ಎಲ್ನ ಭಗವಂತ ನನಗೆ ಅಧಿಕಾರ ಕರುಣಿಸಿರ್ಬೋದು ಬಹುಶಃ, ಆ ವಿಶ್ವೇಶ್ವರ ಹೆಸರಿನಲ್ಲಿ ಕಟ್ಟಿದಂಥ ಒಂದು ಆ ಒಂದು ಸ್ಟೀಲ್ ಇಂಡಸ್ಟ್ರಿನ ಪ್ಲಾಂಟ್ನ ಅವರ ಹೆಸರು ಉಳಿಸಬೇಕು ಅನ್ನೋದು ತೀರ್ಮಾನ ಮಾಡಿ ಹೊರಟಿದ್ದೇನೆ. ಕೋಆಪರೇಷನ್ ಕೊಡಿ ಸರ್ಕಾರ. ಇವತ್ತಿನವರೆಗೆ ಯಾವೊಬ್ಬ ಮಂತ್ರಿ ನಮ್ಮ ಹತ್ರ ಬರಲಿಲ್ಲ, ಯಾವೊಬ್ಬ ಮಂತ್ರಿ ಬರಲಿಲ್ಲ. ಮಾತೆತ್ತಿನ ದಿನ ಅಟ್ಯಾಕ್ ಮಾಡ್ತೀರಿ. ರೆಕಾರ್ಡ್ಗಳೆಲ್ಲ ಇಲ್ಲಿ ಇಟ್ಕೊಂಡಿದ್ದೀವಿ, ಎಚ್ ಎಂ ಟಿಗೆ ಸಂಬಂಧಪಟ್ಟಿದ್ದೀರಿ. ನನಗೂ ಮೊದಲು ಈಗ ಮಂತ್ರಿ ಆದ ಮೇಲೆ ಮೂರ್ನಾಲ್ಕು ಮೀಟಿಂಗ್ ಮಾಡಿದ ಮೇಲೆ ಗೊತ್ತಾಗಿದ್ದು. ಇಲ್ಲಿ ಪಾಪ ಅವನು ಯಾರೋ ಒಂದು ನನಗೆ ಬೆಳಗ್ಗೆ ಒಂದು ಅರ್ಜಿನೂ ಕೊಟ್ಟರು, ಸುಮಾರು ಮೂರು ಸಾವಿರ ಕೋಟಿ ಲ್ಯಾಂಡ್ನ ಒಂದು ಮೂರ್ನಾಲ್ಕು ವರ್ಷದಲ್ಲಿ, ಆಗ ಎರಡ್ ಸಾವಿರ ಎರಡ್ ಸಾವಿರದ ನಾಲ್ಕು ಯಾವ ತರ ಅಲ್ಲಿದ್ದಂಥ ಆಗಿನ ಅಧಿಕಾರಿಗಳ ಜೊತೆ ಸೇರಿ ಸರ್ಕಾರದ ಮಟ್ಟದಲ್ಲಿ ಖಾಸಗಿ ಅವರಿಗೆ ಥ್ರೋ ಬೈಸ್ ಪ್ರೈಸ್ಗೆ ಕೊಟ್ಟು ಮೂರ್ನಾಲ್ಕು ಸಾವಿರ ಕೋಟಿ ಲಾಸ್ ಮಾಡಿದ್ದಾರೆ ಅಂತೇಳಿ ಒಂದು ಕಂಪ್ಲೇಂಟ್ ಕೊಟ್ಟವ್ರೆ ಆ ಕಾಲದಲ್ಲಿ. ನಾನು ಹೇಳಿದ್ರೆ ರಾಜಕೀಯ ಅಂತಾರೆ, ಅದಕ್ಕೆ ಇವತ್ತು ಈ ವಿಷಯ ಹೇಳ್ತಿಲ್ಲ ನಾನು. ಇನ್ನೊಂದು, ಇದು ಬಹಳ ಎಳಿಲಿಕ್ಕೆ ಹೋಗೋದಿಲ್ಲ, ಇದು ಅರ್ಥ ಮಾಡ್ಕೊಳ್ಳಿ. ಈ ಎಚ್ ಎಂ ಟಿ ಯಾವುದೇ ರೀತಿಯಲ್ಲಿ ಫಾರೆಸ್ಟ್ ಲ್ಯಾಂಡ್ ಅನ್ನ ಇಲ್ಲಿ ಎಚ್ ಎಂ ಟಿ ಒತ್ತುವರಿ ಮಾಡ್ಕೊಂಡಿಲ್ಲ. ಅರಣ್ಯ ಇಲಾಖೆ ಹೆಸರಿನಲ್ಲಿ ಎಚ್ ಎಂ ಟಿಯ ಸ್ವಯಾರ್ಜಿತ ಆಸ್ತಿಯನ್ನ ಅರಣ್ಯ ಇಲಾಖೆ ಹೆಸರಿನಲ್ಲಿ ಫೆನ್ಸಿಂಗ್ ಹಾಕೊಂಡಿರ್ತಕ್ಕಂಥದ್ದು ಅರಣ್ಯ ಇಲಾಖೆಯವರೇ ಹಾಕೊಂಡಿದ್ದಾರೆ. ಕೆಲವು ಭಾಗದಲ್ಲಿ ಜಾರ್ಕಿ ಮಂಡ್ಯ ಕಾವಲು ಯಾವುದು ಜಾರ್ಕಿ ಮಂಡ್ಯ ಕಾವಲು ಫೆನ್ಸಿಂಗ್ ಹಾಕಿದ್ದಾರೆ, ಅದು ಇಪ್ಪತ್ತೇಳು ಎಕರೆ ಎಚ್ ಎಂ ಟಿಗೆ ಸೇರ್ಬೇಕು.
Jarkabanda Kaval.
ರೆಕಾರ್ಡ್ ತೆಗೆದು ನೋಡಿದ್ದೇನೆ ಈಗ.
ಈಗ ಕೋರ್ಟ್ಗೆ ಎಚ್ ಎಂ ಟಿ ಇಂದಲೇ ಮೂವ್ ಮಾಡ್ಲಿಕ್ಕೆ ಹೇಳ್ತಾ ಇದ್ದೇವೆ ಈಗ ಸುಪ್ರೀಂ ಕೋರ್ಟ್ ಮುಂದೆ. ಜನಗಳಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಬೇಡಿ. ಯಾತಕ್ಕೆ ಇನ್ನೂರ ತೊಂಬತ್ತು ಎಕರೆ ಟಿಪ್ಪಣಿ ಕಳಿಸಿದಿರಿ ನಿಮ್ಮ ಪ್ರಿನ್ಸಿಪಾಲ್ ಸೆಕ್ರೆಟರಿಗೆ? ಆ ಇನ್ನೂರ ತೊಂಬತ್ತು ಎಕರೆ ತಗೊಂಡು ಏನು ಮಾಡ್ಲಿಕ್ಕೆ, ಯಾರಿಗೆ ದಾನ ಮಾಡ್ಕೊಡ್ಲಿಕ್ಕೆ ಮಾಡ್ತಿದ್ದೀರಿ? ಯಾರಿಗೆ ದರೋಡೆ ಮಾಡ್ಕೊಂಡು ಅದನ್ನು ಉಪಯೋಗ ಮಾಡಿಸ್ಬೇಕು ಅಂತ ಹೊರಟಿದ್ದೀರಿ? ಇದು ನಿಮ್ ಮುಂದೆ ಇಡ್ಲಿಕ್ಕೆ ಇವತ್ತು ಕರೆದಿದ್ದೇನೆ ಒಂದು ಭಾಗ. ಇನ್ನ ತುಂಗಭದ್ರಾ ಡ್ಯಾಮು
ಇದೊಂದು ಕ್ಲಿಯರ್ ಮಾಡಿ ಸರ್.
ಏನ್ ಹೇಳಿ
ಆ ಭೂಮಿನ ಸರ್ಕಾರಕ್ಕೆ ವಾಪಸ್ ಕೊಡೋದಿಲ್ವಾ?
ಕೊಡೋ ಪ್ರಶ್ನೆನೇ ಇಲ್ಲ. ಸರ್ಕಾರಕ್ಕೆ ಯಾಕೆ ಕೊಡ್ಬೇಕು ನಾವು? ಇದು ಎಚ್ ಎಂ ಟಿಗೆ ಸೇರಿದ್ದು.
ಸರ್, ಅವರದ್ದು ತಕರಾರು.
ಸಾವಿರದ ಒಂಬೈನೂರ ಅರವತ್ತರಲ್ಲಿ ಖರೀದಿ ಮಾಡಿದ್ದಾರೆ. ಸಾಗುವಳಿ ಆಗಿದ್ದನ್ನ ದುಡ್ಡು ಕೊಟ್ಟು ಕೊಂಡ್ಕೊಂಡಿರೋದು.
ಅರಣ್ಯ ಅರಣ್ಯ ಭೂಮಿಯನ್ನ ದಾನ ಮಾಡೋದಕ್ಕೆ ಬರೋದಿಲ್ಲ ಅವತ್ತಿನ
ಸುಮ್ ಸುಮ್ಮನೆ ಯಾಕೆ ಕೊಡ್ತೀವಿ? ಯಾರ ಅರಣ್ಯ ಭೂಮಿ ಅಂತ ಎಲ್ಲಿದೆ?
ಅದನ್ನ ದಾನವಾಗಿ.
ಒಂದು ನಿಮಿಷ, ನಾನು ಓದಿದ್ ನೀವು ಕೇಳಿಸ್ಕೊಳ್ಳಿಲ್ವಾ? ನಾನು ಓದಿದ್ ಕೇಳಿಸ್ಕೊಳ್ಳಿಲ್ವಾ ಸರ್? ರೆಕಾರ್ಡೇ ಇಲ್ಲ ಇವ್ರ ಹತ್ರ. However, no documents were traceable in the forest department. ಇವ್ರ ರೆಕಾರ್ಡೇ ಇಲ್ಲ. ಗಿಫ್ಟ್ ಇದೆಯಲ್ಲ ಒಂದು ಪಾರ್ಟ್ ಅದು, ಅದಕ್ಕೂ ಕ್ಲಿಯರೆನ್ಸ್ ಕೊಟ್ಕೊಂಡಿದ್ದಾರೆ. ಆ ಗಿಫ್ಟ್ ಕೊಟ್ಟಿರೋದು ಫಾರ್ ಎವರ್ ಅಂತಕ್ಕಂಥ ಪದ ಬಳಸಿದ್ದಾರೆ ಅಲ್ಲಿ ಆದೇಶದಲ್ಲಿ. ಸಂಪೂರ್ಣವಾಗಿ ಅವರಿಗೆ ಅದೇ ಅವರಿಗೆ ಸುಪರ್ದಿಯಲ್ಲಿ ಇರಬೇಕು, ಎಚ್ ಎಂ ಟಿ ಪರವಾಗಿರೋದು. ಇದರಲ್ಲಿ ಯಾವುದೇ ರೀತಿ ಟೆಕ್ನಿಕಲಿ ಫಾರೆಸ್ಟ್ನವರು ಕ್ಲೈಮ್ ಮಾಡೋ ಪರಿಸ್ಥಿತಿನೇ ಇಲ್ಲ. ಈಗ ಫಾರೆಸ್ಟ್ ಲ್ಯಾಂಡ್ ಅಂತ ಹೇಳಿದ್ರಲ್ಲ, ಇಲ್ಲಿ ಕಾಡ್ಗೋಡಿ ಪ್ಲಾಂಟೇಶನ್ ಹೇಳಿದ್ನಲ್ಲ ನಿಮಗೆ, ಏನಾಗಿದೆ ಇಲ್ಲಿ ಕಾಡ್ಗೋಡಿ ಪ್ಲಾಂಟೇಶನ್ ಅಲ್ಲಿ? ಇಲ್ಲಿ ಸೂಪರ್ ಹೈಕೋರ್ಟ್ ಆದೇಶ ಎರಡ್ ಸಾವಿರದ ಹನ್ನೆರಡರಲ್ಲಿ ಯಾರೋ ಹೋಗಿದ್ರಲ್ಲ ಅವ್ರ ಪರವಾಗಾಯ್ತು. ಮತ್ತೆ ಸರ್ಕಾರ ಡಬಲ್ ಬೆಂಚ್ಗೆ ಹೋದ್ರು, ಡಬಲ್ ಬೆಂಚಲ್ಲೂ ಅವ್ರ ಪರವಾಗಿ ಆಯ್ತು. ಸುಪ್ರೀಂ ಕೋರ್ಟ್ ಹೋದ್ರು, ಸುಪ್ರೀಂ ಕೋರ್ಟ್ ಹೋದ್ರು, ಸುಪ್ರೀಂ ಕೋರ್ಟ್ನಲ್ಲಿ ಸರ್ಕಾರದ್ದು ಡಿಸ್ಮಿಸ್ ಆಗಿದೆ. ಕಾಡುಗೋಡಿ ಪ್ಲಾಂಟೇಶನ್ದು ಇನ್ನು ಏಳ್ನೂರ ಹನ್ನೊಂದು ಎಕರೆ. ಈಗ ಅದನ್ನ ಕೆ ಡಿ ಬಿ ಕೊಟ್ಬಿಟ್ಟು ಈಗ ಸೈಟ್ ಮಾಡ್ತಾವ್ರೆ.
ಕ್ಲೇಮ್ ಮಾಡಿದ ಫಾರೆಸ್ಟ್ ಲ್ಯಾಂಡ್.
ಹಾ, ಫಾರೆಸ್ಟ್ ಲ್ಯಾಂಡ್ ಅಂತಲೇ ಕ್ಲೈಮ್ ಮಾಡಿದ್ದು ಏಳ್ನೂರ ಹನ್ನೊಂದು ಎಕರೆ.
ಸುಪ್ರೀಂ ಕೋರ್ಟಲ್ಲಿ ಇವ್ರ ಪರ ಆದ್ರೆ ಇವ್ರಿಗೆ
ಯಾರಿಗೆ
ಸರ್, ಈಗ ಅವರು ಸುಪ್ರೀಂ ಕೋರ್ಟ್ ಮುಂದೆ ಇರೋ I A ವಾಪಸ್ ತಗೋಬೇಕು ಅಂತ ಇದ್ದಾರೆ.
ತಗೊಳ್ಳಿ.
ಅದೇನ ಆಗ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕ್ಯಾಬಿನೆಟ್ ಡಿಸಿಷನ್ ಆಗಿರ್ಲಿಲ್ಲ ಅಂತ ಅವರೇ.
ಈಗ ಒಂದ್ ನಿಮಿಷ, ನಮಗೆ ಸರ್ಕಾರ ಡಿನೋಟಿಫಿಕೇಶನ್ ಆಗಿಲ್ಲ ಅಂತ ಹೇಳಿ, ಡಿನೋಟಿಫಿಕೇಶನ್ ಮಾಡಬಾರದು ಅಂತ ಹೇಳಿ ಈಗ I A N ಹಾಕೊಂಡಿದ್ರಲ್ಲ ಮಾಡಬೇಕು ಅಂತೇಳಿ ಅದನ್ನು ವಾಪಸ್ ತಗೋತೀವಿ, ಕ್ಯಾಬಿನೆಟ್ ನೋಟ್ ಸಿಕ್ಕಿರ್ಲಿಲ್ಲ ಅಂತ ಹೇಳಿದ್ದಾರೆ. ನಮ್ ಕ್ಲೈಮ್ ನಮ್ದೇನಿಲ್ಲ ಇಲ್ಲಿ.
ಅವ್ರು ಹೇಳಿರೋ ಸ್ಟೇಟ್ಮೆಂಟನ್ನು ವಾಪಸ್.
ತಗೊಳಕ್ಕಾಗಲ್ಲ. ಅಲ್ಲಿ ಆಲ್ರೆಡಿ ಫಾರೆಸ್ಟ್ ಇಲ್ಲ ಅಂತ ಒಪ್ಕೊಂಡು
ಅವ್ರು ಆಗಲೇ ಎಲ್ಲ ರೀತಿ ಹೇಳ್ಬಿಟ್ಟವ್ರು ಅವರೇನೆ. ನಿಮ್ಮ ಯಾವುದು I A ಇದರಲ್ಲಿ ಫಾರೆಸ್ಟ್ ನೇಚರೇ ಇಲ್ಲ ಅಂತ ಹೇಳ್ತಾರೆ.
ಮ್ಯಾಪ್ ಕೊಟ್ಟಿದ್ದಾರೆ.
ಇಲ್ಲಿ ಮ್ಯಾಪೇ ಕೊಟ್ಟವರೆಲ್ಲ ತೋರಿಸಿದ್ನಲ್ಲ ನಿಮ್ಗೀಗ. ಇಲ್ಲಿ ಏನ್ ಹೇಳಿದ್ರು? Conducted by sub committee and submitted its report. It is clearly found that no forest nature is existing in the land.
Sir, ಅದು ಎರಡ್ ಸಾವಿರದ ಹದಿನಾರರಲ್ಲಿ ಮಾಡಿದ ಸರ್ವೆ ಅದು.
ಯಾವುದು?
ಈ
ಹದಿನಾರು ಯಾರಿದ್ರು?
ಇವರದ್ದೇ
ಹಾ, ಇವ್ರದೇ ಗೌರ್ಮೆಂಟ್ ಅಲ್ವಾ? ಈಗೇನು ಬದಲಾವಣೆ ಆಗಿದೆಯಾ?
ಸಾವಿರದ ಒಂಬೈನೂರ ಅರವತ್ ಅರವತ್ಮೂರರಲ್ಲಿ ಅದು ಫಾರೆಸ್ಟೇ ಆಗಿತ್ತು ಅಂತ ಅವ್ರು ಹೇಳ್ತಾರೆ.
ಹಾ, ಯಾರು?
ಇದೇ ನಿಮ್ಮ ಮಿನಿಸ್ಟರ್.
ಡಾಕ್ಯುಮೆಂಟ್ ಇಲ್ವಲ್ಲ ಅವ್ರ ಹತ್ರ. Where is the document ಹೇಳೋದಕ್ಕೆ?
ಸರ್, ನಿಮ್ಮ ಅಧಿಕಾರಿಗಳು.
ಇದು ಸರ್ ಫಾರೆಸ್ಟರೇ ಕೊಟ್ಟಿರೋದು, ಇದು ಎಚ್ ಎಂ ಟಿ ಅವ್ರು ಮಾಡ್ಕೊಂಡಿರೋದಲ್ಲ. ಇದು ಇದು ಕೊಟ್ಟಿರೋದು ಸಹಾಯಕ ಅರಣ್ಯ ಅರಣ್ಯಾಧಿಕಾರಿ ಬೆಂಗಳೂರು ಉತ್ತರ ವಿಭಾಗ, ವಲಯ ಅರಣ್ಯಾಧಿಕಾರಿ ಬೆಂಗಳೂರು ವಲಯ, ಭೂ ದಾಖಲೆಗಳ ನಿರ್ದೇಶಕರು ಬೆಂಗಳೂರು ಉಪವಿಭಾಗ, ಇವ್ರು ಕೊಟ್ಟಿರೋದಣ್ಣ. ಹಾ, ಸರ್ವೆ ರಿಪೋರ್ಟು ಇದೇ ತಾನೇ ಅಥೆಂಟಿಕೇಟೆಡ್. ನಿಮ್ಗೆ ಹಳೇದು ಇಟ್ಕೊಂಡು ಹೋಗಿ ಏನಾಗುತ್ತೆ? ಇವರೇ ಹೇಳ್ಕೊಂಡವ್ರೆ ಫಾರೆಸ್ಟ್ ನೇಚರ್ ಇಲ್ಲ ಅಂತೇಳಿ.